ಚಂದ್ರಗುತ್ತಿ ಹೋಗುವಂಥ ರಸ್ತೆ. ಟೀ ಕೂಡ ಚೆನ್ನಾಗಿದೆ. ಬಾ ಒಳಗಡೆ. ಇದೊಂಥರ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ ಅದು. ಬಟ್ ನಿಮಗೆ ಇದು ಈ ಥರ ಬನ್ಸ್ ಇದೆಯಲ್ಲ, ಸ್ವೀಟ್ ಬನ್ನು ಅದೆಲ್ಲ ನಿಮಗೆ ಬೇರೆ ಕಡೆಲ್ಲ ಸಿಗಲ್ಲ ಇದು. ನೀವು ಶಿವಮೊಗ್ಗ ಸಿಗುತ್ತೆ, ಶಿವಮೊಗ್ಗದಲ್ಲಿ. ಬಟ್ ಇಷ್ಟು ಫ್ರೆಶ್ ಆಗಿರಲ್ಲ ನೋಡಿ. ಸಿಟಿಯಿಂದ ಬಿಟ್ಟು ಕರ್ಕೊಂಡು ಬಂದಿದೆ. ಹ್ಞೂ ಚೆನ್ನಾಗಿದೆ. ಎಲ್ಲ ಮಿಕ್ಸ್ ತಿನ್ನೋದಂತ ಎಲ್ಲದೂ ಟೇಸ್ಟ್ ಮಾಡೋದು. ಎರಡು ಚೆನ್ನಾಗಿದೆ. ಈಗ ಇದನ್ನು ಒಂದ್ಸರಿ ನೋಡೋಣ. ಹ್ಞೂ ಸ್ವಲ್ಪ ಹಾಕುವ.
ನಮ್ದು ನಮ್ಮ ಅಜ್ಜನ ಕಾಲದಿಂದಾನೇ ಇದು.
ಹೌದಾ? ಗುರಣ್ಣ.
ನಾನು ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಏಳು ನಾನು ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ
ನಮ್ಮ ತಂದೆಯವರು ಎರಡು ಸಾವಿರದ ಐವತ್ತ ಆರರಿಂದನೂ ಮಾಡ್ತಾ ಇದ್ದಾರೆ, ಐವತ್ತಾರರಿಂದ.
ಹಾಂ ಹಾಂ ಏನು ಹೋಟೆಲ್ ಹೋಟೆಲ್ ಹೆಸರು ಏನತ್ತೆ?
ಹಾಂ,
ಹೋಟೆಲ್ ಹೆಸರು ಮೊದಲಿಂದನೂ ಒಂದೇ ಥರ ಆಯ್ತಾ?
ಅಲ್ಲ, ಗಜಾನನ ಹೋಟೆಲ್ ಅಂತ ಇತ್ತು ಫಸ್ಟ್.
ಹಾಂ ಹಾಂ
ಅದು ಮಾರ್ಕೆಟ್ ರೋಡ್ನಲ್ಲಿತ್ತು ನಮ್ಮದು, ಮಾರ್ಕೆಟ್ ರೋಡ್ನಲ್ಲಿ.
ಹಾಂ ಹಾಂ
ಈಗ ಇಲ್ಲೇ ನಾವು ಎಲ್ಲ ಡಿವೈಡ್ ಆದ ನಂತರ ಈ ಕಡೆ ಬಂದಿದ್ದೀವಿ.
ಎಷ್ಟು ವೆರೈಟಿ ತಿಂಡಿ?
ನಮ್ದು ಈಗ ಬನ್ಸು, ವಡೆ, ಇಡ್ಲಿ, ಪಲಾವು ಚಿತ್ರಾನ್ನ.
ಹಾಂ, ಮಧ್ಯಾಹ್ನ ಊಟ ಅದು ಸಿಗುತ್ತಾ?
ಮಧ್ಯಾಹ್ನ ಊಟ ಇಲ್ಲ, ತಿಂಡಿ ಅಷ್ಟೆ.
ತಿಂಡಿ ಮಾತ್ರ. ಹಾಂ, ಇಲ್ಲಿ ಈ ಕಡೆ ಚಂದ್ರಗುತ್ತಿ ಆ ಕಡೆ ಹೋಗೋರೆಲ್ಲ ಇಲ್ಲಿ ಬರ್ತಾರೆ ಇಲ್ಲಿ.
ಹಾಂ, ಒಂದೊಂದು ದಿವಸ ಚೆನ್ನಾಗಿರುತ್ತೆ, ಒಂದೊಂದು ದಿವಸ ವ್ಯಾಪಾರ ಇರುತ್ತೆ, ಒಂದೊಂದು ದಿವಸ ಇರಲ್ಲ ಇಲ್ಲಿ.
ಮಕ್ ಹಾಂ, ನೀವು ಎಷ್ಟು ಬೇಕು ಅಷ್ಟೇ ಮಾ ಎಷ್ಟು ಬೇಕು ಅಷ್ಟೇ ಮಾಡ್ತಿರೋದು, ಲಿಮಿಟೆಡ್.
ಒಂಥರ ಮಳೆ ಬಂದ ಮಳೆ ಮಳೆ ಬಂದಂಗೆ, ಮಳೆ ಬಂದಂಗೆ. ಹೌದು.